ನಮಸ್ಕಾರ. ಈ ವಿಡಿಯೋನ ಸಹ ಅಷ್ಟೇ ಸುಮಾರು ಜನರು ಕಮೆಂಟ್ಸ್ ಮಾಡಿರುವ ಸಲುವಾಗಿ ಈ ವಿಡಿಯೋ ಮಾಡಿದ್ದೇವೆ. ಒಬ್ಬ ವ್ಯಕ್ತಿ ಮರಣ ಹೊಂದಿ ಅಂದ್ರೆ ಡೆತ್ ಆಗಿ ಒಂದು ತಿಂಗಳ ನಂತರ ಅವರ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಳ್ಳೋದಕ್ಕೆ ಆಗುವುದಿಲ್ಲ. ಒಂದು ತಿಂಗಳ ನಂತರ ಅಥವಾ ಒಂದು ವರ್ಷದ ಒಳಗಡೆ ಒಬ್ಬ ಸತ್ತ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಅಂದ್ರೆ ಡೆತ್ ಸರ್ಟಿಫಿಕೇಟ್ ಯಾವ ರೀತಿ ತೆಗೆದುಕೊಳ್ಳಬೇಕು, ಎಲ್ಲಿ ತೆಗೆದುಕೊಳ್ಳಬೇಕು, ಆ ಒಂದು ಮರಣ ಪ್ರಮಾಣ ಪತ್ರ ಪಡೆಯಲು ಅರ್ಜಿ ಎಲ್ಲಿ ಮತ್ತು ಹೇಗೆ ಸಲ್ಲಿಸಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಒಂದು ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಆ ಒಂದು ಪ್ರಕ್ರಿಯೆ ಹೆಂಗಿರುತ್ತೆ, ಇದೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳುತ್ತೇವೆ. ಈ ವಿಡಿಯೋ ಸುಮಾರು ಜನರಿಗೆ ಹೆಲ್ಪ್ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ ಈ ಒಂದು ವಿಡಿಯೋ. ಮೊಟ್ಟ ಮೊದಲನೆಯದಾಗಿ ಮರಣ ಪ್ರಮಾಣ ಪತ್ರ ಅಂದ್ರೆ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಳ್ಳಲು ಸುಮಾರು ನಾಲ್ಕೈದು ವಿಧಾನಗಳಿದ್ದಿರುತ್ತೆ. ಒಂದನೇ ವಿಧಾನ, ಒಬ್ಬ ವ್ಯಕ್ತಿ ಮರಣ ಹೊಂದಿ ಅಂದ್ರೆ ಸತ್ ನಂತರ ಒಂದು ತಿಂಗಳ ಒಳಗಡೆ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳೋದು ತುಂಬಾನೇ ಸುಲಭವಾಗಿರುತ್ತೆ. ಅರ್ಜಿ ಸಲ್ಲಿಸಿ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳಬಹುದು. ಇದು ಒಂದನೇ ವಿಧಾನ ಆಗಿರುತ್ತೆ. ಎರಡನೇ ವಿಧಾನ ಅಂದ್ರೆ ಒಬ್ಬ ವ್ಯಕ್ತಿ ಮರಣ ಹೊಂದಿ ಒಂದು ತಿಂಗಳ ಕಳೆದು ಒಂದು ವರ್ಷದ ಒಳಗಡೆ ಯಾವ ರೀತಿ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಳ್ಳಬೇಕು, ಅದು ಒಂದು ಪ್ರೊಸೆಸ್ಸೇ ಬೇರೆ ರೀತಿ ಇದ್ದಿರುತ್ತೆ. ಮೂರನೆಯದು, ಒಬ್ಬ ವ್ಯಕ್ತಿ ಮರಣ ಹೊಂದಿ ಒಂದು ವರ್ಷ ಕಳೆದು ಸುಮಾರು ದಿನಗಳ ಕಳೆದು ಆ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಅವನ ಆಧಾರ್ ಕಾರ್ಡ್ ಮತ್ತು ವೋಟರ್ I D card ಇದ್ರೆ, ಕೆಲವು ದಾಖಲೆಗಳು ಇದ್ರೆ, ಆ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ದಾಖಲೆಗಳಿದ್ರೆ ವ್ಯಕ್ತಿಯ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳುವ ಪ್ರಕ್ರಿಯೆನೇ ಬೇರೆ ರೀತಿ ಇದ್ದಿರುತ್ತೆ. ಅಂದ್ರೆ ಆ ಒಂದು ಡೆತ್ ಸರ್ಟಿಫಿಕೇಟ್ ಪಡೆದುಕೊಳ್ಳುವ ವಿಧಾನವೇ ಬೇರೆ ರೀತಿ ಇರುತ್ತೆ. ನಾಲ್ಕನೆಯದು, ಒಬ್ಬ ವ್ಯಕ್ತಿ ಮರಣ ಹೊಂದಿ ಸುಮಾರು ವರ್ಷಗಳೇ ಕಳೆದಿರುತ್ತವೆ, ಆದ್ರೆ ಅದರ ಜೊತೆಗೆ ಅವನ ಮುಖ್ಯ ದಾಖಲೆಗಳು ಆಧಾರ್ ಕಾರ್ಡ್ ಮತ್ತು ವೋಟರ್ I D card ಯಾವುದೇ ರೀತಿ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಯಾವುದೇ ರೀತಿ ದಾಖಲೆಗಳೇ ಇರೋದೇ ಇಲ್ಲ. ಅಂತ ವ್ಯಕ್ತಿ ಹೆಸರಿನಲ್ಲಿ ಯಾವ ರೀತಿ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳಬೇಕು, ಅದು ಪ್ರಕ್ರಿಯೆ ಸಹ ಡಿಫ್ರೆಂಟ್ ಆಗಿರುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಮರಣ ಹೊಂದಿ ಸುಮಾರು ವರ್ಷ ಕಳೆದು ಯಾವುದೇ ದಾಖಲೆ ಇಲ್ಲದೆ ಮರಣ ಪ್ರಮಾಣ ಪತ್ರ ಯಾವ ರೀತಿ ಪಡೆದುಕೊಳ್ಳಬೇಕು ಆ ವಿಡಿಯೋ ಮಾಡಿದ್ದೇವೆ. ದಯವಿಟ್ಟು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ. ಹಾಗೆ ಆ ಒಂದು ವಿಡಿಯೋವನ್ನು ಸಹ ಶೇರ್ ಮಾಡಿ. ಬನ್ನಿ ಈಗ ಮರಣ ಪ್ರಮಾಣ ಪತ್ರ ಅಂದ್ರೆ ಒಬ್ಬ ವ್ಯಕ್ತಿ ಸತ್ತು ಹೋಗಿ ಒಂದು ತಿಂಗಳ ಕಳೆದು ಒಂದು ವರ್ಷದ ಒಳಗಡೆ ಇದ್ರೆ ಯಾವ ರೀತಿ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳಬಹುದು. ಮೊಟ್ಟ ಮೊದಲನೇದಾಗಿ ನೀವು ಏನ್ ಮಾಡ್ಬೇಕಂತಂದ್ರೆ ಹಂಡ್ರೆಡ್ ರೂಪಾಯಿಯ ಸ್ಟ್ಯಾಂಪ್ ಪೇಪರ್ ತೆಗೆದುಕೊಳ್ಳಬೇಕು. ಈ ಸ್ಟ್ಯಾಂಪ್ ಪೇಪರ್ ತೆಗೆದುಕೊಂಡು ನೀವೇನ್ ಮಾಡಬೇಕು, ಆ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ಮರಣದ ವಿವರ ಮತ್ತು ತಡ ನೋಂದಣಿ ಕಾರಣವನ್ನು ಆ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ನೀವು ದಾಖಲಿಸಬೇಕಾಗುತ್ತೆ. ಇದೆಲ್ಲ ನೀವು ಸ್ಟ್ಯಾಂಪ್ ಪೇಪರ್ ಮೇಲೆ ಪ್ರಿಂಟ್ ಮಾಡಿದ ನಂತರ ನಿಮ್ಮ ಒಂದು ಸ್ಥಳೀಯವಾಗಿ ವಕೀಲರಿಂದ ನೋಟ್ರಿ ಮಾಡಿಸಬೇಕು. ಆ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಮೇಲೆ, ಅದರ ಜೊತೆಗೆ ಆ ಒಬ್ಬ ವ್ಯಕ್ತಿಯ ಮರಣ ಹೊಂದಿರೋ ವ್ಯಕ್ತಿಯ ಹೆಸರಿನಲ್ಲಿರುವ ಆಧಾರ್ ಕಾರ್ಡ್ ಮತ್ತು ವೋಟರ್ I D card ದಾಖಲೆಗಳು ಸಹ ಇದ್ದಿರಬೇಕು.
ಇದಾದ ನಂತರ ನೀವೇನ್ ಮಾಡಬೇಕು, ತಹಸೀಲ್ದಾರ್ ಅವರ ಹೆಸರಿಗೆ ಒಂದು ಅರ್ಜಿ ಬರೆಯಬೇಕಾಗುತ್ತೆ. ಆ ಆ ಒಂದು ಅರ್ಜಿಯಲ್ಲಿ ತಡ ನೋಂದಣಿಗೆ ಅಂದ್ರೆ ನೋಂದಣಿ ಮಾಡೋದಕ್ಕೆ ಯಾಕೆ ನೋಂದಣಿ ಲೇಟ್ ಆಗಿದೆ, ತಡ ನೋಂದಣಿಗೆ ಕಾರಣ ಮರಣದ ವಿವರಗಳು ನೀವು ಒಂದು ಅರ್ಜಿಯಲ್ಲಿ ಬರೆಯಬೇಕು. ಅರ್ಜಿ ಬರೆದು ಅರ್ಜಿ ಮೇಲೆ ಏನ್ ಮಾಡಬೇಕು, ಅರ್ಜಿಯ ಮೇಲೆ ಸಾಕ್ಷಿಗಳ ಸಹಿ ಹಾಕಿಸಿ ತಹಸೀಲ್ದಾರ್ ಕಚೇರಿಯಲ್ಲಿರುವ ಜನನ ಮರಣ ಶಾಖೆಗೆ ಹೋಗಿ ಆ ಒಂದು ಅರ್ಜಿ ನೀವು ಅಲ್ಲಿ ಸಲ್ಲಿಸಬೇಕಾಗುತ್ತೆ ಎಲ್ಲಾ ದಾಖಲೆಗಳೊಂದಿಗೆ. ಅರ್ಜಿ ಸಲ್ಲಿಸಿದ ನಂತರ ಆ ಒಂದು ಕಚೇರಿಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ತಡ ನೋಂದಣಿ ಅರ್ಜಿಯನ್ನು ಜನನ ಮರಣ ಶಾಖೆ ಮೂಲಕ ಏರಿಯಾಗೆ ಸಂಬಂಧಪಟ್ಟ ಕಂದಾಯ ನಿರೀಕ್ಷಕರ ವರದಿಗಾಗಿ ಕಳಿಸಿ ಕೊಡಲಾಗುತ್ತೆ. ಕಂದಾಯ ನಿರೀಕ್ಷಕರು ಕಡತವನ್ನು ಸ್ವೀಕರಿಸಿದ ನಂತರ ಅವರೇ ಸ್ವತಃ ಆಗಲಿ ಗ್ರಾಮ ಲೆಕ್ಕಿಗರ ಸಹಾಯದಿಂದ ಇಬ್ಬರು ಅಧಿಕಾರಿಗಳು ನಿಮ್ಮ ಒಂದು ಸ್ಥಳಕ್ಕೆ ಬಂದು ಪಂಚನಾಮೆ ವರದಿ ತಯಾರಿಸಿ ಅದರ ಒಂದು ಮುಂದಿನ ಕ್ರಮಕ್ಕಾಗಿ ತಹಸೀಲ್ದಾರ್ ಕಚೇರಿಗೆ ಪುನಃ ಆ ಒಂದು ವರದಿ ಕಳುಹಿಸಿ ಕೊಡುತ್ತಾರೆ. ನಂತರ ತಹಸೀಲ್ದಾರ್ ಅವರು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ತಹಸೀಲ್ದಾರ್ ಆ ಒಂದು ಕಡತವನ್ನು ಅನುಮೋದಿಸಿ ತಡ ನೋಂದಣಿ ಆದೇಶ ಪತ್ರ ಕೊಡುತ್ತಾರೆ, ಎಲ್ಲವೂ ಸಹ ಕರೆಕ್ಟ್ ಆಗಿದ್ರೆ. ಇಷ್ಟಾದ ನಂತರ ನೀವೇನ್ ಮಾಡಬೇಕು, ಪುನಃ ಆ ಒಂದು ತಡ ನೋಂದಣಿ ಆದೇಶ ಪತ್ರದೊಂದಿಗೆ ನೀವು ಮತ್ತು ದಾಖಲೆಗಳೊಂದಿಗೆ ಪುನಃ ನಾಡ ಕಚೇರಿ ಆಗಲಿ ಅಥವಾ ತಹಸೀಲ್ದಾರ್ ಕಚೇರಿಯಲ್ಲಿರುವ ಜನನ ಮರಣ ಶಾಖೆಗೆ ಹೋಗಿ ಪುನಃ ಮರಣ ಪ್ರಮಾಣ ಪತ್ರ ಪಡೆಯಲು ನೀವು ಅರ್ಜಿ ಹಾಕಿ ಮರಣ ಪ್ರಮಾಣ ಪತ್ರ ಪಡೆಯಬಹುದು. ಇದು ಹೇಗೆ ಅಂತಂದ್ರೆ ಮರಣ ಹೊಂದಿ ಒಂದು ತಿಂಗಳ ಕಳೆದು ಒಂದು ವರ್ಷದ ಒಳಗಡೆ ಇದ್ರೆ ಈ ರೀತಿ ಪ್ರೊಸೆಸ್, ಈ ಒಂದು ಪ್ರಕ್ರಿಯೆ ಮಾಡಿ ನೀವು ಮರಣ ಪ್ರಮಾಣ ಪತ್ರ ಪಡೆಯಬಹುದು. ತಡವಾಗಿ ಮರಣ ನೋಂದಣಿ ಮಾಡಿಸುವಾಗ ಕೆಲವು ಸಲಹೆ ಸೂಚನೆಗಳನ್ನು ನೀವು ಪಾಲಿಸಬೇಕಾಗುತ್ತೆ. ಒಂದನೆಯದು, ಮೃತ ವ್ಯಕ್ತಿ ಮಾಡಿಸಿರುವ ಹಲವು ಬಗೆಯ ಎಲ್ ಐ ಸಿ ಪಾಲಿಸಿ ಆಗಿರಬಹುದು, ಅವನ ಹೆಸರಿನಲ್ಲಿರುವ ಎಲ್ಲಾ ಆಸ್ತಿಗಳನ್ನು ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡಲು ಕಡ್ಡಾಯವಾಗಿ ಇಷ್ಟೆಲ್ಲ ಆಗ್ಬೇಕಾದ್ರೆ ನೀವು ಮರಣ ಪ್ರಮಾಣ ಪತ್ರ ಬೇಕೇ ಬೇಕಾಗುತ್ತೆ. ಅದಕ್ಕಾಗಿ ಮೃತಪಟ್ಟ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಆದಷ್ಟು ಬೇಗ ಮಾಡಿಸಿದ್ರೆ ಎಲ್ಲವೂ ಸಹ ಸರಳವಾಗಿ ನಿಮ್ಮ ಹೆಸರಿಗೆ ಆಗುತ್ತೆ. ಎರಡನೇದು ಅತಿ ಮುಖ್ಯವಾಗಿರುತ್ತೆ ನೋಡಿ, ತಡ ನೋಂದಣಿ ಆದೇಶ ಪತ್ರ ಪಡೆಯಲು ನೀವು ಶುಲ್ಕವೂ ಸಹ ಕಟ್ಟಬೇಕಾಗುತ್ತೆ. ಯಾಕಂತಂದ್ರೆ ಇದು ತಡ ನೋಂದಣಿ ಆಗಿರೋದ್ರಿಂದ ಒಂದು ವರ್ಷದ ಒಳಗಡೆ ತಡ ನೋಂದಣಿ ಮಾಡಿಸಲು ಅಂದಾಜು ಇನ್ನೂರು ರೂಪಾಯಿ ಶುಲ್ಕ ಸಹ ಕಟ್ಟಬೇಕಾದ ಸಂದರ್ಭ ಬಂದಿರುತ್ತೆ. ಮೂರನೇದು ನೆನಪಿಡಿ, ಮೃತಪಟ್ಟ ಒಂದು ವರ್ಷದ ನಂತರ ಮರಣ ನೋಂದಣಿ ನೀವು ತಹಸೀಲ್ದಾರ್ ಕಚೇರಿಯಿಂದ ಮಾಡಲು ಬರೋದಿಲ್ಲ. ಒಂದು ವರ್ಷ ಕಳೆದು ಮ ಒಬ್ಬ ವ್ಯಕ್ತಿ ಸತ್ ನಂತರ ಒಂದು ವರ್ಷ ಕಳೆದ್ರೆ ನೀವು ಸ್ಥಳೀಯವಾಗಿ ಕೋರ್ಟಿಗೆ ಹೋಗಿ ಅಲ್ಲಿಂದ ಕೋರ್ಟಿಂದ ತಡ ನೋಂದಣಿ ಆದೇಶ ಪತ್ರ ಪಡೆದು ನೀವು ಮರಣ ಪ್ರಮಾಣ ಪತ್ರ ಮಾಡಿಸಬೇಕಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ.